ಬೆಳಗಾವಿ: ಸರಕಾರ ಗ್ಯಾರಂಟಿ ಯೋಜನೆಯಲ್ಲಿ ಮುಳುಗಿದೆ ಆಶಾ. ಸರ್ಕಾರ ತನ್ನ ಗ್ಯಾರಂಟಿ ಯೋಜನೆಯಲ್ಲಿ ಮುಳುಗಿದೆ. ಆದ್ದರಿಂದ ಬಸ್ ಟಿಕೆಟ್ ದರ 15% ಏರಿಕೆ ಮಾಡಿದೆ ಎಂದು ಎಬಿವಿಪಿ ಸಹ ಸಂಚಾಲಕಿ ಆಶಾ ರಡ್ಡರ್ ಆರೋಪಿಸಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸಾರಿಗೆ ಬಸ್ ಸರಿಯಾದ ಸಮಯಕ್ಕೆ ಆಗಮಿಸುತ್ತಿಲ್ಲ. ಇದರಿಂದ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಸಮಸ್ಯೆಯಾಗುತ್ತಿದೆ. ಸರ್ಕಾರ ಕೂಡಲೇ ಬಸ್ ಟಿಕೆಟ್ ದರ ಇಳಿಕೆ ಮಾಡಬೇಕೆಂದು ಒತ್ತಾಯಿಸಿದರು. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, ಬೆಳಗಾವಿ.
ಈಗ ಡೈಲಿ ನಮ್ ಕಾಲೇಜಿಗ ಲೇಟ್ ಆಗೈತಿ. ಯಾಕಂದ್ರ ಈಗ ಬಸ್ ಫ್ರೀ ಮಾಡಿದಾರು, ಆದ್ರ ನಮಗ ಬಸ್ ಬರಾಕ ಟೈಮ್ ಬಸ್ ಸರಿಯಾಗಿ ಸಿಗಾತಿಲ್ಲ. ಮತ್ತ ಬಸ್ ಸಿಕ್ಕರುನು ನಮ್ಗ ಬಸ್ದಾಗ ಕುಂಡಾಕಾತು ನಿಲ್ಲಾಕಾತು ಜಾಗ ಸಿಗಾತಿಲ್ಲ. ಆದ್ರಿಂದ ನೋಡ್ರಿ ಸ್ವಲ್ಪ ಬಸ್ ಯಾವ ತರ ಈಗ ಫ್ರೀ ಮಾಡಿದೀರಿ, ಆದ್ರೂ ನಮಗ ಬಸ್ ಕುಂಡಾಕಾಯ್ತು ನಿಲ್ಲಾಕಾಯ್ತು ಒಟ್ಟ ಸಿಗಾತಿಲ್ಲ. ನೋಡ್ರಿ, ಟೈಮಿಂಗ್ ಸರಿ ನಮ್ ಕಾಲೇಜ್ ಬರಾಕ್ ಆಗತಿಲ್ಲ. ಇದು ಪ್ರಾಬ್ಲಮ್ ಆಗೈತಿ. ಜರ ನೋಡ್ಬೇಕಾ ನೀವ, ಪ್ರಾಬ್ಲಮ್ ಕ್ಲಿಯರ್ ಮಾಡ್ಬೇಕು. ನಾವ್ ಇಲ್ಲೇ ಅನ್ಗೋಳಿಂದ ಬರ್ತೇವ್ರಿ. ಆದ್ರೂ ಅನ್ಗೋಳ್ ಬಸ್ ಬಿಡ್ತಾರ್ರಿ, ಆದ್ರ ಸರಿಯಾಗಿ ಟೈಮಿಗೆ ಬಿಡುದಿಲ್ರಿ. ನಾವ್ ಕಾಲೇಜ್ ಬರ್ಬೇಕಂದ್ರ ಲೇಟ್, 10-15 ಮಿನಿಟ್ ಲೇಟ್ ಆದ್ರ ನಮ್ ಕ್ಲಾಸಿಗೆ ಒಳಗ್ ತಗೊಂಗಿಲ್ರಿ, ಪರ್ಮಿಷನ್ ಮಾಡತ್ತಿಲ್ಲ. ಹಾ. ಜನತೆಯ ಹೊರತನ್ನು ಸರ್ಕಾರಿ ಬಸ್ಗಳನ್ನೇ ಅವಲಂಬಿಸಿ ಸಾವಿರ ಜನ ದಿನನಿತ್ಯ ನಮ್ಮ ಕೆಲಸ ಕಾರ್ಯಗಳಿಗೆ ಒಳಗಾಗಿರುತ್ತಾರೆ. ಆದರೆ ಶೇಕಡ 15ರಷ್ಟು ಬಸ್ ಪ್ರಯಾಣದ ಹೆಚ್ಚ ದರ ಮಾಡುವುದರಿಂದ.